18 ವರ್ಷಗಳ ನಂತರ ಕನಸು ನನಸಾಗಿಸಿಕೊಂಡ ಆರ್ಸಿಬಿ ಈ ಸಲ ಐಪಿಎಲ್ ಕಪ್ ನಮ್ಮದೇ ಎಂಬ ಘೋಷಣೆಯನ್ನ ನಿಜ ಮಾಡಿದ್ದು, ಆರ್ಸಿಬಿ ಅಭಿಮಾನಿಗಳ ಜೊತೆಗೆ ರಾಜ್ಯದ ಜನತೆಯಲ್ಲಿ ಖುಷಿ ತಂದಿದ್ದು, ಕೋಲಾರ ನಗರದಲ್ಲಿ ಯುವಕರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಗಳನ್ನ ನಗರದ ಹಲವು ಬಡಾವಣೆಗಳಲ್ಲಿ ನಡೆಸಿ ಸಂಭ್ರಮಿಸಿದ್ರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪ್ರಥಮ ಬಾರಿಗೆ ಐಪಿಎಲ್ ಪ್ರಶಸ್ತಿ ಗೆಲುವು ಮೂಲಕ ರಾಜ್ಯದ ಜನತೆಯ ಆಸೆ ಪೂರೈಸಿದ್ದು, ಜನತೆಯಲ್ಲಿ ಸಂಭ್ರಮ ಖುಷಿಗೆ ಕೊನೆ ಇಲ್ಲದೆ ಕಪ್ ಗೆದ್ದ ಮರುಕ್ಷಣ ಯುವಕರಂತೂ ಬೀದಿಗಳಲ್ಲಿ ಕುಣಿದು ಕುಪ್ಪಳಿಸುವ ದೃಶ್ಯಗಳು ಕಂಡುಬಂತು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ನಮ್ಮ ವಿರಾಟ್ ಕೊಹ್ಲಿ, ನಮ್ಮ RCB fans ಅಷ್ಟು ವರ್ಷ ಆದ್ರೂ ಗೆಲ್ತೀವಿ ಅನ್ನೋ ನಂಬಿಕೆ ಇಟ್ಟಿದ್ದು.
ಖುಷಿ ಆಗ್ತಾ ಇದೆ. ಖಂಡಿತವಾಗಿಯೂ ಬಹಳಷ್ಟು ಇಡೀ ಇಡೀ ನಮ್ಮ ಒಂದು ವಿಶ್ವಕಪ್ಪೆ ಅಂತ ಹೇಳಿ ಹೇಳ್ಬೋದು ಈ ಸಂದರ್ಭದಲ್ಲಿ ನಾವು ಕೂಡ. ಅಂದ್ರೆ ಬಟ್ ಇದು RCBಗೆ ಒಬ್ಬ ಪಿಗೆ ನಮ್ಮ ಒಂದು ಪಂಜಾಬ್ ಇದಕ್ಕೆ ಏನೋ ಒಂದು ಈ ಒಂದು ಅದ್ಭುತವಾದಂತ ಒಂದು ಪಂದ್ಯ ನಡೆದಿದೆ. ಖಂಡಿತವಾಗಿ ಇದು ನಮ್ಮ ಒಂದು ಕನ್ನಡಿಗರ
18 ವರ್ಷದಿಂದ ಒಂದು ನಂಬಿಕೆ ಮೇಲೆ ಇದ್ವಿ, ಬಟ್ ನಂಬಿಕೆನ ಪ್ರೂವ್ ಮಾಡಿದ್ದಾರೆ.
ಹಾಂ,
ಒಂದು 18 ವರ್ಷ ನಮ್ಗೆ ಲೆಕ್ಕ ಇಲ್ಲ. ಈ ವರ್ಷ ಗೆದ್ದಿದಾರ, ಇದು ಸಾಕು ಸರ್ ನಮಗೆ. ಈ ವರ್ಷ ಅಲ್ಲ, ನೆಕ್ಸ್ಟ್ ವರ್ಷ ಪಕ್ಕ ಗೆಲ್ತಾರೆ
ಯಾವ ಥರ ಕಾಣಿಸಿದೆ ಮ್ಯಾಚ್ ನಿಮಗೆ?
ಸರ್. ವಿರಾಟ್ ಕೊಹ್ಲಿ ಇರೋರ್ಗು ನಮಗೆ ಕಾನ್ಫಿಡೆನ್ಸ್ ಇದೆ.
हम आसाम का है, लेकिन सपोर्ट करता हूँ आरसीबी।
हाँ,
आरसीबी का बिग फैन हूँ।
आज का मैच कैसा टेंशन था, आप कैसा दिखा?
बहुत मजा से देखा मैच, बहुत मजा आया, बहुत मजा आया मेरे को।
हाँ हाँ, मैच जाते जाते फिर वापस आया, इसके बारे में क्या बोलती?
फिर वापस आया। ये विराट कोहली का जादू है भाई, विराट कोहली का।
हाँ, अब सब ಕಾಣಿಸಿ
ನಮ್ಮವ್ರು ಯಾವತ್ತಿದ್ರು ಗೆದ್ದೇ ಗೆಲ್ತಾರೆ.
ಸರ್, 18 ವರ್ಷದಿಂದ ಮ್ಯಾಚ್ ಗೆಲ್ಲಿಲ್ಲ, ಈ ಸತಿ ಗೆಲ್ದಿದೆ, ಅದಕ್ಕೆ ನೀವು ಏನು ಹೇಳ್ತೀರಿ ಸರ್?
ಇವತ್ತು ಗೆದ್ದಿದ್ದಾರೆ, ಇನ್ನು ಮೇಲೆ ಗೆಲ್ತಾನೆ ಇರ್ತಾರೆ. ಏಟರ್ಸ್ ಹುಡ್ಕೊಳ್ತಾನೆ ಇರಬೇಕು, ನೋಡ್ತಾ ಇರಿ ನೀವು. ನೆಕ್ಸ್ಟ್ ವರ್ಷ ಈ ಸಲ.
ಯಾವ ಥರ ಕಾಣಿಸಿದೆ?
ತುಂಬಾ ಎಮೋಷನಲ್. ಬೆಳಗ್ಗೆಯಿಂದ ನಮ್ಗೆ ಇರಕ್ಕೆ ಆಗ್ಲಿಲ್ಲ. ಮ್ಯಾಚ್ ಗೆಲ್ಬೇಕಂತ ಆಸೆ ಅಂತ ತುಂಬಾ ಆಸೆ, ನಿದ್ದೆ ಇಲ್ಲ, ಊಟ ಇಲ್ಲ.
18 ವರ್ಷದಿಂದ ಕಾದಿದ್ದೀರಿ ಈ ದಿನಕ್ಕ.
ಯಾವಾಗ ಸ್ಟಾರ್ಟ್ ಆಗ್ತದೆ ಮ್ಯಾಚ್ ಅಂತ ನಾವು ತುಂಬಾನೇ ತುಂಬಾ ಪ್ರಯತ್ನ ಮಾಡಿ.
ಇವತ್ತಿನ ದಿನ ನಮ್ಗೆ ದಿನಾನೇ ಎಲ್ಲ ಹಂಗಿದೆ. ಯಾಕಂದ್ರೆ 18 ವರ್ಷ.
रोते रोते आशा है।
नहीं, रोते रोते गया, रोते रोते जीता, बहुत मजा।